ನಾಳೆ ರಾಮದುರ್ಗಕ್ಕೆ ಸಚಿವರುಗಳ ಆಗಮನ, ಶಾಸಕ ಅಶೋಕ್ ಪಟ್ಟಣ್. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿದ್ದ ರಾಠಿ ಫಾರ್ಮ್ ಹೌಸ್ನಲ್ಲಿ ನಾಳೆ ಮಂಗಳವಾರ ದಿನಾಂಕ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಮೂರು ಗಂಟೆಗೆ ಲೋಕಸಭಾ ಚುನಾವಣೆ ಸಮ್ಮೇಳನ ಸ್ವಾಭಿಮಾನಿ ಪ್ರಚಾರ ಸಮಾವೇಶ ಶಾಸಕ ಅಶೋಕ್ ಪಟ್ಟಣ್ ಇವರ ಅಧ್ಯಕ್ಷತೆಯಲ್ಲಿ ನಡೆಯಲಿದೆ. ಈ ಒಂದು ಸಮಾವೇಶದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ವಿಧಾನ ಪರಿಷತ್ನ ಸದಸ್ಯ ಚನ್ನರಾಜ್ ಹಟ್ಟಿಹೊಳಿ, ಬೆಳಗಾವಿ ಲೋಕಸಭಾ ಅಭ್ಯರ್ಥಿಯಾದ ಮೃಣಾಲ್ ಹೆಬ್ಬಾಳ್ಕರ್, ಕಾಂಗ್ರೆಸ್ ಪಕ್ಷದ ಮುಂತಾದ ನಾಯಕರು ಆಗಮಿಸಲಿದ್ದಾರೆ ಎಂದು ಲೋಕಸಭಾ ಚುನಾವಣೆ ಸಮ್ಮೇಳನ ಸ್ವಾಭಿಮಾನಿ ಪ್ರಚಾರ ಸಮಾವೇಶದ ಅಧ್ಯಕ್ಷ ಶಾಸಕ ಅಶೋಕ್ ಪಟ್ಟಣ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಸದಸ್ಯ ಸುರೇಶ್ ಫತೇಪುರ್, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಜಿಬಿ ರಂಗನಗೌಡರ್, ನಗರಾಧ್ಯಕ್ಷ ಶೇಖರ್ ಸಿದ್ಲಿಂಗಪ್ಪನವರ್ ಉಪಸ್ಥಿತರಿದ್ದರು.
ದಿನ ನಿಮಗೆ ಪತ್ರಿಕಾಗೋಷ್ಠಿ ಕರೆದಿರೋ ವಿಚಾರ ಏನಂದರೆ, ಎರಡನೇ ತಾರೀಕು ಸಾಯಂಕಾಲ ನಮ್ಮ ಪಾರ್ಲಿಮೆಂಟ್ ಕ್ಷೇತ್ರದ ಅಭ್ಯರ್ಥಿಯಾದ ಮೃಣಾಲ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮಗ ಅವರು ಮತ್ತು ಸತೀಶ್ ಜಾರಕಿಹೊಳಿ ಅವರು ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಆಮೇಲೆ ಎಮ್ ಎಲ್ ಸಿ ಅವರ ಚನ್ನರಾಜ್ ಹಟ್ಟಿಹೊಳಿ ಅವರು ಬರ್ತಾ ಇದ್ದಾರೆ. ಪ್ರಥಮ ಸಭೆ ರಾಮದುರ್ಗಕ್ಕೆ ಪ್ರಿಲಿಮಿನರಿ ಆಗಿ ಫಸ್ಟ್ ಎಲ್ಲ ನಾಯಕರುಗಳನ್ನ ಎಲ್ಲ ಮೈಂಡ್ ಮಾಡೋಕ್ಕೋಸ್ಕರ ಎರಡನೇ ತಾರೀಕು ಒಂದು ಬರ್ತಾ ಇದ್ದಾರೆ. ಆದ್ದರಿಂದ ತಮಗೆಲ್ಲ ಕರೆದು ತಿಳಿಸೋಣ ಅಂತ ಕರೆದಿದ್ವಿ. ಎರಡನೇ ತಾರೀಕು ಮಂಗಳವಾರ ಸಾಯಂಕಾಲ ನಾಲ್ಕು ಗಂಟೆಗೆ ರಾಠಿ ಫಾರ್ಮ್ ಹೌಸ್ನಾಗೆ ನಾವೊಂದು ಸಭೆ ನಡೆಸ್ತಾ ಇದ್ವಿ.
ಮಂಗಳವಾರ ಐದು.
ಕಾರ್ಯಕರ್ತರ ಸಭೆ ಅಂದರೆ ಮುಖ್ಯವಾಗಿರೋದು ಲೀಡರ್ಗಳೊಂದು ಸುಮಾರು ಎರಡು ಸಾವಿರದಿಂದ ಮೂರು ಸಾವಿರ ಜನಕ್ಕೆ ನಾವು ಅವ್ರಿಗೆ welcome ಮಾಡಿದ್ದೀವಿ. ಕಾಂಗ್ರೆಸ್ ಪಕ್ಷ ಎರಡನೇ ತಾರೀಕು ಸ್ಟಾರ್ಟ್ ಆಗಿದ ತಕ್ಷಣ ಎಲ್ಲ ನಾವು ಹಳ್ಳಿ ಹಳ್ಳಿಗೂ ಕೂಡ ಅವತ್ತಿನ ದಿನನೇ ನಾವು ನೆಕ್ಸ್ಟ್ ನೆಕ್ಸ್ಟ್ ಮಾರನೇ ದಿನ ಕೂಡ ನಾವೆಲ್ಲ ಹಳ್ಳಿ ಹಳ್ಳಿಗೆ ಪ್ರಚಾರ ಮಾಡಿ ಕಾಂಗ್ರೆಸ್ ಅಭ್ಯರ್ಥಿನ ಗೆಲ್ಲಿಸ್ಬೇಕು ಅಂತ ನಾವು ಶತಕತ ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳೋಕ್ಕೋಸ್ಕರ ತಮಗೆ ಕಳಿಸಿದ್ವಿ. ಚೆನ್ನಾಗಿ ವರ್ಕೌಟ್ ಆಗ್ತಾ ಇದ್ದಾರೆ, ನಾವೆಲ್ಲ ನಂಬಿದ್ವಿ. ಆದ್ದರಿಂದ ನಮ್ಮ ಪಕ್ಷದ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ ಅಂತ ನಾವು ನೂರಕ್ಕೆ ನೂರು ಪರ್ಸೆಂಟ್ ನಾವು ಭ- ಭರವಸೆ ಇಟ್ಕೊಂಡಿದ್ವಿ. ವಿಶೇಷವಾಗಿ ನಮ್ಮ ರಾಮದುರ್ಗ ತಾಲೂಕು ಮ್ಯಾ- ಎಷ್ಟಾಗ್ತದೋ ಅಷ್ಟು ಲೀಡ್ ಕೊಡಬೇಕು ಅಂತ ಕೂಡ ನಾವು ಶತಕತ ಪ್ರಯತ್ನ ಮಾಡ್ತಾ ಇದ್ವಿ.
ಯಾರ್ಯಾರು ಬರ್ತಾರೆ ಸರ್ ನಾಳೆ?
ಸತೀಶ್ ಜಾ- ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಬರ್ತಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಬರ್ತಾರೆ, ಅವ್ರ ಮಗ ಕ್ಯಾಂಡಿಡೇಟ್ ಮೃಣಾಲ್ ಹೆಬ್ಬಾಳ್ಕರ್ ಬರ್ತಾರೆ, ಆಮೇಲೆ ಚನ್ನರಾಜ್ ಹಟ್ಟಿಹೊಳಿ ಎಮ್ ಎಲ್ ಸಿ ಅವರು ಬರ್ತಾರೆ. ಇನ್ನು ಕೆಲವು ಇನ್ನೂ ಕಾಂಗ್ರೆಸ್ ಮುಖಂಡರು, ನಮ್ಮ ಜಿಲ್ಲೆಯ ಕಾಂಗ್ರೆಸ್ ಮುಖಂಡರು ಕೂಡ ಬರ್ತಾ ಇದ್ದಾರೆ.